Hi, welcome to Manvitha vlogs. ಯಾರ್ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ನು ಒತ್ತಿ ಮತ್ತು ಲೈಕ್ ಮಾಡಿ. ಇವತ್ತು ದೇವ್ರ ಸಾಮಾನನ್ನ ಹೇಗೆ ಕ್ಲೀನ್ ಮಾಡೋದು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಇದಕ್ಕೆ ನೀವು ಉಜ್ಜೋ ಅವಶ್ಯಕತೆ ಏನೂ ಇಲ್ಲ, ಜಸ್ಟ್ ಇದು ಒಂದು ಲಿಕ್ವಿಡ್ಡು, ಇದನ್ನು ಹಾಕಿದ್ರೆ ಸಾಕು, ದೇವ್ರ ಸಾಮಾನೆಲ್ಲ ಬೆಳ್ಳಗಾಗುತ್ತೆ. ನೀವೇ ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಕಪ್ಪಗಿದೆ ಇದು ಬಿಂದಿಗೆ ಮತ್ತು ಚೊಂಬು ಎರಡೂ ನೋಡಿ. ಜಸ್ಟ್ ಇದ್ರಲ್ಲಿ ಒಂದು ಲಿಕ್ವಿಡ್ಡು, ಇದನ್ನು ಹಾಕಿದ್ರೆ ಸಾಕು, ಎಷ್ಟು ಬೆಳ್ಳಗಾಗುತ್ತೆ. ಇದಕ್ಕೇನಿಲ್ಲ, ಜಸ್ಟು ಟೂ ಇಂಗ್ರೀಡಿಯೆಂಟ್ಸ್ ಅಷ್ಟೇ. ಒಂದು ಉಪ್ಪು, ಅರ್ಧ ಟೀ ಸ್ಪೂನ್ ಉಪ್ಪು ಮತ್ತು ವಿನಿಗರ್. ವಿನಿಗರ್ನ ನೀವು ಯಾವುದು ಅಂಗಡಿಲೇ ತಂದು ಮಾಡಬೇಕು ಅಂತಿಲ್ಲ, ನಿಮ್ಮ ಮನೇಲಿ ವೇಸ್ಟ್ ಆಗಿರೋ ವಿನಿಗರ್ ಕೂಡ ನೀವು ಯೂಸ್ ಮಾಡ್ಬೋದು. ನಾನಿಲ್ಲಿ ಚಿಲ್ಲಿ ವಿನಿಗರ್ ಯೂಸ್ ಮಾಡ್ತಾಯಿದ್ದೀನಿ. ಜಸ್ಟು ಅದು ಅಷ್ಟೇ, ಒಂದು ಎರಡು ಸ್ಪೂನಷ್ಟು ವಿನಿಗರು ಮತ್ತು ಉಪ್ಪು ಹಾಕಿ ಮಿಕ್ಸ್ ಮಾಡಿ ನೀವು ತಾಮ್ರದ ಬಿಂದಿಗೆ ಅಥವಾ ಚೊಂಬಿನ ಮೇಲೆ ಹಾಕಿದ್ರೆ ಸಾಕು, ಎಲ್ಲ ಕ್ಲೀನ್ ಆಗುತ್ತೆ. ನೋಡಿ, ನಾನಿಲ್ಲಿ ಬರೀ ಅದನ್ನು ಹಾಕಿ ತೊಳೆದಿರೋದಷ್ಟೇ ನೀರಲ್ಲಿ ಎಷ್ಟು ಬೆಳಗಾಗಿದೆ ನೀವೇ ನೋಡ್ತಾ ಇರ್ಬೋದು. ಉಜ್ಜೋ ಅವಶ್ಯಕತೆ ಇಲ್ಲ, ತಿಕ್ಕಬೇಕು ಉಜ್ಜಬೇಕು ಅದೇ ಒಂದು ಸಂಕಟ, ಅದೇನು ಮಾಡೋ ಹಾಗೆ ಇಲ್ಲ ಇದರಲ್ಲಿ. ನೆಕ್ಸ್ಟ್ ನಾನು ಇದನ್ನು ಹುಣ್ಸೆಹಣ್ಣು ಹಾಕಿ ಬೆಳಿ ತೊಳಿತಿದ್ದೀನಿ ಅಷ್ಟೇ. ತುಂಬ ಬೆಳ್ಳಗಾಗಿದೆ, ನೀವೇ ನೋಡ್ತಾ ಇರ್ಬೋದು. ಒಂದು ಕರೆ ಇಲ್ಲ, ಎಲ್ಲ ಕಪ್ಪಗಾಗಿತ್ತು ಫುಲ್ಲು. ಎಷ್ಟು ಕ್ಲೀನಾಗಿದೆ ನೋಡಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ, ಲೈಕ್ ಮಾಡಿ. Thank you for watching Manvitha vlogs.